ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಸರ್, ಇವತ್ತು ನಿಮ್ಮನ್ನ ಬಗರ್‌ಹುಕುಂ ಸಮಿತಿ ಅಧ್ಯಕ್ಷನಾಗಿ ಮಾಡಿದ್ದಾರೆ. ತಮಗೆ ಏನ್ ಅನಿಸ್ತದೆ ಇವತ್ತು? ನೀವು ಏನ್ ಖುಷಿ ಅನಿಸ್ತದೆ?
ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಈ ಕಾರ್ಯಕರ್ತರನ್ನ ರಾಜ್ಯದಲ್ಲಿ ಗುರುತಿಸಿ ಮೊದಲನೇ ಬಾರಿಗೆ ಬಗರ್ಹುಕುಂ ಅಧ್ಯಕ್ಷರನ್ನ ಮಾಡಿರೋದು ರಾಜ್ಯದಲ್ಲೇ ಮೊಟ್ಟ ಮೊದಲ ಬಾರಿ. ಅದು ನಮ್ಮ ಗ್ರಾಮೀಣ ಕ್ಷೇತ್ರದ ಮಾಜಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಈ ಕೃತಜ್ಞತೆ ಸಲ್ಲಿಸ್ಬೇಕಂತೇಳಿ ಮತ್ತು ನಮ್ಮ ರೂರಲ್ ಕಾರ್ಯಕರ್ತರಿಗೂ ಮತ್ತು ನಮ್ಮ ರೂರಲ್ ಎಲ್ಲ ಮುಖಂಡರಿಗೂ ಇದು ರೈತರಿಗೆ ಏನ್ ಅನುಕೂಲ ಆಗುತ್ತೋ ಅದ್ರ ಬಗ್ಗೆ ನಾನೆಲ್ಲ ಮಾಹಿತಿ ತಗೊಂಡು ಮುಂದಿನ ರೈತರಿಗೆ ಅನುಕೂಲ ಆಗತಕ್ಕಂಥ ಕಾರ್ಯಗಳು ಏನಿದಾವ ಎಲ್ಲವೂ ಈ ನಮ್ಮ ನಲ್ಲಿ ಮುಗಿಸ್ಕೊಡ್ತೀವಿ ಅಂತ, ನಾನು ಅಧ್ಯಕ್ಷತೆಯಲ್ಲಿ ಮುಗಿಸ್ಕೊಡ್ತೀವಿ ಅಂತ ನಮ್ಮ ಕೋರಿಕೆ ಇದೆ. ಅದನ್ನು ಮುಗಿಸ್ಕೊಡ್ತೀವಿ.